ಭದ್ರಾ ನೀರು ಬಾರದಿದ್ದಲ್ಲಿ ಹೋರಾಟ ಶಾಸಕ ಬಿಜಿ ಗೋವಿಂದಪ್ಪ ಹೇಳಿಕೆ ಕರ್ನಾಟಕ ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧ್ಯಕ್ಷರು ಹಾಗೂ ಹೊಸದುರ್ಗ ಶಾಸಕರಾದ ಸನ್ಮಾನ್ಯ ಶ್ರೀ ಬಿಜಿ ಗೋವಿಂದಪ್ಪ ಇವರ ನೇತೃತ್ವದಲ್ಲಿ ಹೊಸದುರ್ಗ ತಾಲೂಕಿನ ಸರ್ವ ಪಕ್ಷಗಳ ಮುಖಂಡರು ಹಾಗೂ ಕಾರ್ಯಕರ್ತರ ಸಹಯೋಗದಲ್ಲಿ ಹೊಸದುರ್ಗ ತಾಲೂಕಿನ ಮಹತ್ವಾಕಾಂಕ್ಷಿ ಯೋಜನೆಯಾದ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಸಂಬಂಧಿಸಿದಂತೆ ಇಂದು ಕರೆ ನೀಡಿದ ಹೊಸದುರ್ಗ ಬಂದ್ ಪ್ರಯುಕ್ತ ಹೊಸದುರ್ಗ ವೀರಭದ್ರೇಶ್ವರ ದೇವಸ್ಥಾನದಿಂದ ತಾಲೂಕು ಕಚೇರಿಯ ಬರೆಗೆ ನಡೆದ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸಮಸ್ತ ಹೊಸದುರ್ಗ ತಾಲೂಕು ನಾಗರಿಕರಿಗೆ ಬಂತ್ರ ಜಲಾಶಯದಿಂದ ನೀರು ತರಲು ಸಕಲ ಸಿದ್ಧತೆ ಮಾಡಿಕೊಂಡಿದ್ದು ಶೇಕಡ ಎಂಬತ್ತರಷ್ಟು ಕಾಮಗಾರಿಯೇ ಮುಗಿದಿದೆ ಆದರೀಗ ಬಲದಂಡೆಯಿಂದ ನೀರು ತರಲು ದಾವಣಗೆರೆ ರೈತರು ಹಾಗೂ ಮುಖಂಡರು ಆಕ್ಷೇಪ ವ್ಯಕ್ತಪಡಿಸುವುದು ಸರಿಯಲ್ಲ ಇದು ಹೀಗೆ ಮುಂದುವರಿದರೆ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಸಂಬಂಧಿಸಿದಂತೆ ಭದ್ರಾ ಬರದಂಡೆಯಿಂದ ನೀರು ತರುವುದಕ್ಕೆ ಕಲವರು ಅಡ್ಡಿಪಡಿಸಿದ್ದಾರೆ ಇದನ್ನು ಖಂಡಿಸಿ ಶನಿವಾರ ಆಯೋಜಿಸಿದ ಬಂದ್ ಯಶಸ್ವಿಯಾಗಿದೆ ಶಾಸಕ ಬಿಜಿ ಗೋವಿಂದಪ್ಪ ಮಾತನಾಡಿ ಎರಡು ಸಾವಿರದ ಹದಿಮೂರರಲ್ಲಿ ಹೊಸದುರ್ಗ ಕುಡಿಯುವ ನೀರನ್ನು ಪರಿಶೀಲಿಸಿದ ಅಧಿಕಾರಿಗಳು ಈ ನೀರಿನಲ್ಲಿ ಉಪ್ಪಿನ ಅಂಶ ಹಾಗೂ ಫ್ಲೋರೈಡ್ ಅಂಶ ಅಧಿಕವಾಗಿರುವುದರಿಂದ ಕುಡಿಯಲು ಯೋಗ್ಯವಲ್ಲ ಎಂಬ ವರದಿ ನೀಡಿದ್ದರು ಹಾಗಾಗಿ ತಾಲೂಕಿನ ಎಲ್ಲ ಹಳ್ಳಿಗಳು ಶುದ್ಧ ಕುಡಿಯುವ ನೀರು ಒದಗಿಸಲು ಎಂಟು ನೂರ ಮೂವತ್ತು ಕೋಟಿ ಮೀಸಲಿಡಲಾಗಿದೆ ಎಂದು ಮಾತನಾಡಿದರು ಬ್ಯೂರೋ ರಿಪೋರ್ಟ್ ಬಾಲದೀಪ ಯಾದವ್ ನ್ಯೂಸ್ ನೈನ್ಟಿ ಕನ್ನಡ ಚಿತ್ರದುರ್ಗ ತಾಲೂಕಿನ ಎಲ್ಲ ಸಂಘಟನೆಗಳು ಕೂಡ ಇವತ್ತು ಈ ಮುಷ್ಕರದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಏನು ಪ್ರಾರಂಭದಲ್ಲಿ ಸ್ಥಳ ಗುರುತು ಮಾಡಿ ಭದ್ರಾ ಜಲಾಶಯದ ಬಲದಂಡೆ ದಾಲೆಯಿಂದ ನೀರು ತರಲಿಕ್ಕೆ ಪ್ರಯತ್ನ ಮಾಡಿದ್ದು ಆ ಪ್ರಯತ್ನದ ವಿರುದ್ಧ ದಾವಣಗೆರೆ ಜಿಲ್ಲೆಯವರು ಪ್ರತಿಭಟನೆ ಮಾಡಿದರ ಹಿನ್ನೆಲೆಯಲ್ಲಿ ಈ ದಿವಸ ನಮ್ಮ ತಾಲೂಕಿನ ಎಲ್ಲ ಜನಪ್ರತಿನಿಧಿಗಳು ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಸೇರಿ ಪ್ರತಿಭಟನೆಯನ್ನು ಮಾಡಿ ಈ ಸರ್ಕಾರ ಏನು ಸ್ಥಳ ತೋರಿಸಿದೆ ಅದೇ ಸ್ಥಳದಲ್ಲಿ ಕಾಮಗಾರಿಯನ್ನು ಮುಂದುವರಿಸಬೇಕು ಅದೇ ಸ್ಥಳದಿಂದ ನೀರು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಚಿಕ್ಕಮಗಳೂರು ಕಡೂರು ತರೀಕೆರೆ ಮತ್ತು ಹಸರ ತಾಲೂಕಿನ ಎಲ್ಲ ಗ ಪರವಾಗಿ ನಾವು ಮನವಿಯನ್ನು ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ ಇಂದಿನ ಸಿದ್ದರಾಮಯ್ಯನವರ ಸರ್ಕಾರ ಹದಿನೆಂಟು ಮತ್ತು ಇಪ್ಪತ್ತು ಇಪ್ಪತ್ತೆರಡರ ಬಿ ಜೆ ಪಿ ಸರ್ಕಾರದ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಸಾಮರ್ಥ್ಯ ವ್ಯಕ್ತಪಡಿಸಿ ನೀರು ಕೊಡ್ತಕ್ಕಂಥ ಆದೇಶವನ್ನು ನೀಡಿದ್ದಾರೆ ಅದೇ ಸ್ಥಳದಲ್ಲಿ ನೀರು ತಲುಪಿ ಇವತ್ತಿನ ಎಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ಕೇಳಿ ದಾವಣಗೆರೆ ಜಿಲ್ಲೆಯ ಮನೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನವರು ಕೂಡ ಇದಕ್ಕೆ ಬೆಂಬಲವನ್ನು ಸೂಚಿಸಬೇಕು ಬೆಂಬಲವನ್ನು ಸೂಚಿಸಿ ಈ ಪ್ರತಿಭಟನೆಯನ್ನು ದಾವಣಗೆರೆಯಲ್ಲಿ ಪ್ರತಿಭಟನೆ ಹತ್ತಿಕ್ಕಲಿಕ್ಕೆ ತಮ್ಮ ಸಹಕಾರನೂ ಕೂಡ ಕೋರ್ತೇವೆ ದಯಮಾಡಿ ತಾವು ಕೂಡ ಸಹಕಾರ ಜೊತೆ ಮಾತನಾಡಿ ಈ ನೀರಾವರಿ ಯೋಜನೆ ಮುಂದುವರಿಸಲಿಕ್ಕೆ ತಮ್ಮ ಸಹಕಾರನ ಬೇಕು ಅಂತೇಳಿ ಕೇಳ್ಕೊಂಡು ನಾನು ಮಾತು ಮುಗಿಸ್ತೇನೆ ಐ ಐ ಅವರು ಏನು ಹೇಳಿದ್ದಾರೆ ಐ ಐ ಟಿ ಅವರು ಗುಡ್ ರಿಪೋರ್ಟ್ ಕೊಟ್ಟಿದ್ದಾರೆ ಅದು ಮಾಡ್ಬೋದು ಅಂತಕ್ಕಂಥ ರಿಪೋರ್ಟ್ ಕೊಟ್ಟಿದ್ದಾರೆ ಆ ರಿಪೋರ್ಟನ್ನು ಆಧರಿಸಿ ಇಲಾಖೆ ಅಧಿಕಾರಿಗಳ ವ್ಯವಸ್ಥೆ ತಗೊಂಡು ನೀರಾವರಿ ಇಲಾಖೆ ಆಮೇಲೆ ನಮ್ಮ ಕುಡಿಯ ನೀರು ಇಲಾಖೆಯವರು ಚೀಫ್ ಇಂಜಿನಿಯರ್ ಇಬ್ಬರು ಸೇರಿ ಮತ್ತೆ ಕೆಲಸನ ಪ್ರಾರಂಭ ಮಾಡಲಿಕ್ಕೆ ದಿನಾಂಕವನ್ನು ನಿಗದಿಪಡಿಸಿ ಮುಂದೆ ಪ್ರಾರಂಭ ಮಾಡ್ತಕ್ಕಂಥ ಅವಕಾಶಗಳನ್ನು ಕಲ್ಪಿಸಿಕೊಡ್ತೀವಿ ಪ್ರಾರಂಭ ಆದ್ಮೇಲೆ ನಿಮಗೆ ತಿಳಿಸ್ತೀವಿ ಪ್ರಾರಂಭ ಆಗಿದೆ ಇಲ್ಲ ಅಂತ ಗುಗ್ರಾಮ ಕುಡಿಯ ನೀರಿನ ಯೋಜನೆಗೆ ಚಾಲನೆಯನ್ನು ಕೊಟ್ಟು ಬಹುತೇಕ ಅದು ಮುಕ್ತಾಯದ ಹಂತದಲ್ಲಿರುವಂಥ ಸಂದರ್ಭದಲ್ಲಿ ಕೆಲವು ರಾಜಕಾರಣಿಗಳು ರೈತ ಸಂಘಟನೆಗಳನ್ನು ಮುಂದಿಟ್ಟು ಇದಕ್ಕೆ ತಡೆ ಒಡ್ಡುವಂಥ ಕೆಲಸವನ್ನು ಕಳೆದ ನಾಲ್ಕೈದು ದಿನಗಳಿಂದ ಮಾಡ್ತಾ ಇದ್ದ ಹಿನ್ನೆಲೆಯಲ್ಲಿ ಇವತ್ತು ಮಾನ್ಯ ಶಾಸಕರಾದಂಥ ಗೋವಿಂದಪ್ಪನವರು ಎಲ್ಲ ಸರ್ವ ಪಕ್ಷಗಳ ಮುಖಂಡರನ್ನ ಮತ್ತು ಸರ್ವ ಸಂಘಟನೆಗಳು ರೈತ ಸಂಘಟನೆಗಳ ಮತ್ತು ಕನ್ನಡಪರ ಸಂಘಟನೆಗಳನ್ನು ಒಂದು ಮೂಲಕ ಸ್ವಯಂ ಪ್ರೇರಿತ ಬಂದನ್ನು ಇವತ್ತು ಹೊಸತಿರುವುದಲ್ಲಿ ಎಲ್ಲರೂ ಕೂಡ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಇದಕ್ಕೆ ಬೆಂಬಲ ಸೂಚಿಸಿರುವಂಥದ್ದು ಮತ್ತು ಈಗಾಗಲೇ ಸುಪ್ರೀಂ ಕೋರ್ಟ್ ಆದಿಯಾಗಿ ಎಲ್ಲ ಕೋರ್ಟ್ಗಳು ಆದೇಶ ಮಾಡಿರುವಂಥದ್ದು ಏನು ಅಂತಂದರೆ ಕುಡಿಯೋ ನೀರಿಗೆ ಅದು ಸಾಂವಿಧ ಹಕ್ಕಿದೆ ಪ್ರತಿಯೊಬ್ಬರಿಗೂ ನೀವು ಕೃಷಿ ಚಟುವಟಿಕೆಗಳ ಬಳಕೆ ಮಾಡುವಂಥದಕ್ಕಿಂತ ಮುಂಚೆ ಕುಡಿಯೋ ನೀರಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತೇಳಿ ಹಾಗಾಗಿ ಏನು ಈ ಮುನ್ನೂರ ನಲವತ್ತು ಹಳ್ಳಿಗಳಿಗೆ ಕುಡಿಯೋ ನೀರು ಕೊಡುವಂಥ ವ್ಯವಸ್ಥೆ ಇದೆ ಇದನ್ನು ತಡೆಯುವಂಥ ಪ್ರಯತ್ನವನ್ನು ಯಾವುದೇ ಪಕ್ಷದ ಆಗಲಿ ಮಾಡಬಾರ್ದು ಮತ್ತು ಇದನ್ನು ಯಾವ ರೀತಿಯಾಗಿ ಯೋಜನೆ ಪ್ರಾರಂಭಗೊಂಡಿದೆ ಅದೇ ರೀತಿಯಾಗಿ ಯೋಜನೆ ಮುಕ್ತಾಯ ಆಗಬೇಕು ಅದಕ್ಕಾಗಲೇ ತಾಂತ್ರಿಕ ಸಮಿತಿಯನ್ನು ಕೂಡ ನೇಮಕ ಮಾಡಿ ನನ್ನ ಶಾಸಕರು ತಿಳಿಸಿದಾಗ ಐ ಎ ಎಸ್ ಸಿ ಅವರು ಕೂಡ ತಮ್ಮ ವರದಿಯನ್ನು ಕೊಟ್ಟಿದ್ದಾರೆ ಇದಕ್ಕಿಂತ ಮುಂಚೆ ಇಪ್ಪತ್ತೊಂದು ಕಡೆಗಳಲ್ಲಿ ನೀರಿನ ಕುಡಿಯೋ ನೀರಿಗೋಸ್ಕರ ಭದ್ರಾ ಬಲ್ದಂಡೆ ನಾಲೆಯಲ್ಲಿ ಅದನ್ನು ಒಂದು ಪೈಪಳವಡಿಕೆಯನ್ನು ಮಾಡಿರುವಂಥದ್ದು ಮೊದಲನೇ ಬಾರಿ ಮಾಡ್ತಾ ಇರೋವಂಥದ್ದಲ್ಲ ಆದರೂ ಕೂಡ ಇದು ಕೇವಲ ಒಂದು ರಾಜಕೀಯ ದುರುದ್ದೇಶದಿಂದ ಈ ಥರದ ಒಂದು ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ ನಾನು ಅವರಲ್ಲೂ ಕೂಡ ವಿನಂತಿಯನ್ನು ಮಾಡ್ತೇನೆ ನೀವು ಕುಡಿಯೋ ನೀರಿಗೋಸ್ಕರ ರಾಜಕಾರಣವನ್ನು ಮಾಡಬೇಡಿ ಇದು ಭಾಳ ಕೀಳ ಮಟ್ಟದ ರಾಜಕಾರಣ ಆಗುತ್ತೆ ನಮ್ಮ ಜಿಲ್ಲೆಯ ಜನ ಭಾಳ ಶಾಂತಿಯುತವಾಗಿ ತಮ್ಮ ಬೇಕಾದಂಥ ಹಕ್ಕನ್ನು ಇವತ್ತು ನಾವು ಕೇಳ್ತಾ ಇದ್ದೇವೆ ಇದಕ್ಕೆ ನೀವು ಕೂಡ ದಾವಣಗೆರೆ ಜಿಲ್ಲೆಯ ಪ್ರತಿಯೊಬ್ಬರು ರೈತರು ಕೂಡ ಸಹಕರಿಸಬೇಕು ವಿಶೇಷವಾಗಿ ಇದನ್ನು ಮುಂದೆ ಮುಂಚೂಣಿಯಲ್ಲಿ ನಿಂತಿರುವಂಥ ರಾಜಕಾರಣಿಗಳು ಅವರು ಕೂಡ ಇದನ್ನು ಕೈಬಿಟ್ಟು ಹೋರಾಟವನ್ನು ಕೈಬಿಟ್ಟು ನಮ್ಮ ಜಿಲ್ಲೆಯ ಜನರ ಪರವಾಗಿ ನೀವು ಕೂಡ ಧ್ವನಿ ಹತ್ತಬೇಕು ಅಂತೇಳಿ ನಾನು ಈ ಮೂಲಕ ಹೋರಾಟದ ಮೂಲಕ ವಿನಂತಿಯನ್ನು ಮಾಡ್ತೀನಿ ಕಾಕಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ ಸಮಾಜದ ಉತ್ತಮ ಬೆಳವಣಿಗೆಗಾಗಿ